ಮರ ಹಾಗೆ ಬ್ಯಾಂಕಿಗೆ ಒಂದು ಕಾಮನ್ ಥಿಂಗ್ ಇದೆ, ಏನದು?
ಹಾ,
ಸಿಕ್ಕಾಪಟ್ಟೆ ಶಾರ್ಪ್ ಇದ್ದೀರಾ ನೀವು, ಒಂದು ನಂಗೆ ಗೊತ್ತಾಗಿದೆ.
ಹೌದು, ಕಣ್ಬಿತ್ತು.
ಹೌದು, ನಿಮ್ಮ ಬಾಯ್ ಫ್ರೆಂಡ್ ಇದ್ದಾರಾ? ನೀವೇನು ಕರಿತೀರಾ ಅಂತ ಹೇಳಿ, ಅಥವಾ ನಿಮ್ಮನ್ನ ಏನಂತ ಕರೀತಾರೆ ಅಂತ ಹೇಳಿ.
ಬೇಬಿ,
ಆಮೇಲೆ
ಹನಿ, ಪ್ರಿನ್ಸ್,
ಓಕೆ.
ಸುಮಾರಿದೆ.
ಕಾರು ರೈಟ್ ತಿರುಗಿದಾಗ ಯಾವ ಟೈರು ಚಲಿಸಲ್ಲ?
ಅದೇ ಇವಾಗ ಯೋಚನೆ ಮಾಡ್ತಾರೆ, ಎಲ್ಲ ತಿರುಗುತ್ತೆ.
ಇಂಕೆ ಇಲ್ದಿರೋ ಪೆನ್ ಯಾವುದು? ಜೆಲ್ ಪೆನ್ನು, ಆ ಪೆನ್, ಈ ಪೆನ್ನೆಲ್ಲ ಹೇಳಂಗಿಲ್ಲ, ಅದು ಎಲ್ಲದಕ್ಕೂ ಇಂಕ್ ಬೇಕು.
ಇಲ್ಲ ಇಲ್ಲ,
ಇವರು ಯಾವಾಗಲೂ ಚೇರ್ ಮೇಲೆ ಕೂತಿರ್ತಾರೆ, ಯಾರು?
ಹಾ, ಚೇರ್ಮನ್.
ಏನ್ ಹಿಂಗೆ ಹೇಳ್ಬಿಟ್ರಿ ನೀವು?
ಹೌದಾ? ಮಾಡ್ತೀನಿ, ನೀವು ಆನ್ಸರ್ ಮಾಡಲ್ಲ ಅಂದ್ರೆ ನಾನು ಮಾಡಿದೆ.
ಒಂದಷ್ಟು ಮಾತಾಡ್ತಾ ಒಂದಷ್ಟು ನಿಮ್ಮ ಬಗ್ಗೆ ತಿಳ್ಕೊಳ್ತಾ ಒಂಚೂರು ನೀವು ಎಷ್ಟು ಶಾರ್ಪ್ ಇದ್ದೀರಾ ಅಂತ ತಿಳ್ಕೊಬೇಕು ಅನ್ಸುತ್ತೆ. ಫಿಟ್ ಆಗಂತೂ ಇದ್ದೀರಾ ಗೊತ್ತು, ಎಷ್ಟು ಶಾರ್ಪ್ ಇದ್ದೀರಾ ಅಂತ ಗೊತ್ತಾಗಬೇಕಲ್ಲ.
ಹಾ, ಕರೆಕ್ಟ್,
ಒಂದಷ್ಟು tricky, simple, very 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 simple questions ಆಯಿತಾ?
ಸರಿ.
ನೋಡ್ಬೇಡ, ಕೇಳ್ತೀನಿ. ಇವರು ಯಾವಾಗಲೂ ಚೇರ್ ಮೇಲೆ ಕೂತಿರ್ತಾರೆ, ಯಾರು?
ಹಾ, ಚೇರ್ಮನ್.
ಏನು ಹಿಂಗೆ ಹೇಳ್ಬಿಟ್ರಿ ನೀವು?
ಹೌದಾ? ಮಾಡ್ತೀನಿ, ನೀವು ಆನ್ಸರ್ ಮಾಡಲ್ಲ ಅಂದ್ರೆ ನಾನು ಮಾಡಿದೆ.
ನಾನೇ ಎಕ್ಸ್ಪೆಕ್ಟ್ ಮಾಡಿಲ್ಲ. ನಾನೇನು ಅನ್ಕೊಂಡಿದ್ದೆ ಗೊತ್ತಾ, ತಲೆ ಕೆಲಸ ಕೊಡ್ತಾ ಇದ್ದೀನಿ, ಸ್ವಲ್ಪ ವರ್ಕೌಟ್ ಮಾಡ್ತಾನೆ ನೆಕ್ಸ್ಟ್ ಕ್ವಶನ್.
ಮಾಡಿ ಬನ್ನಿ, ಇನ್ನೂ ಸ್ವಲ್ಪ ಸ್ಮಾರ್ಟ್ ಆಗಿ ಆನ್ಸರ್ ಮಾಡ್ಬೋದು.
ಅಯ್ಯೋ,
ಕ್ಯಾಲರೀಸ್ ಬರ್ನ್ ಮಾಡ್ಕೊಂಡು.
ನಾನು ಅದೇ ಯೋಚನೆ ಮಾಡ್ತಿದ್ದೀನಿ, ಏನು ಹೇಳ್ದೇನೆ ಟಕ್ಕಂತ ಒಂದೇ ಸತಿಗೆ ಆನ್ಸರ್ ಕೊಟ್ಟರೆ. Great great. So next ಕ್ವೆಶನ್ಗೆ ಹೋಗೋಣ.
ಹಾ
ಇದು ಕ್ವೆಶನ್ ಅನ್ನೋದಕ್ಕಿಂತ ನನಗೆ ಆನ್ಸರ್ ಬೇಕಷ್ಟೆ, ನಿಮ್ಗೆ ಟ್ರಿಕ್ಕಿ ಏನಿಲ್ಲ.
ಹಾ ಹಾ
ಓಕೆ, ಲವ್ ಮಾಡ್ತಾರೆ ಅಂದರೆ ಪ್ರೀತಿಸೋರ್ಗೆ ಒಂದು 5 ಹೆಸರಲ್ಲಿ ಕರೀತಾರೆ ಅನ್ನೋದಾದ್ರೆ ಏನಂತ ಕರೀತಾರೆ?
ಹಾ. ಓಕೆ, ಐದು ಹೆಸರಲ್ಲಿನ
ಕನ್ನಡ ಮತ್ತು ಇಂಗ್ಲೀಷ್ ಸಪ್ರೇಟ್ ಸಪ್ರೇಟ್.
ಫಸ್ಟ್ word ಫಸ್ಟ್ ಹೇಳೋದೇ ಚಿನ್ನ ಅಂತ.
First ಕನ್ನಡದಲ್ಲಿ ಹೇಳಿ. ಚಿನ್ನ.
ರಾಣಿ,
ಹ್ಞೂ
ಮುದ್ದು,
ಓಕೆ.
ಕಂದ,
ಹ್ಞೂ ಹ್ಞೂ
ಚಿನ್ನಿ.
I Chini first ಆಯಿತು.
ಅದು ಚಿನ್ನ,
ಓ, ಅದು ಚಿನ್ನ ಹುಡುಗನ್ಗೆ ಹಂಗಾದ್ರೆ.
ಇದು ಚಿನ್ನಿ.
ಇಲ್ಲ ಇಲ್ಲ, ಇನ್ನೊಂದು ಹೇಳ್ಬೇಕು ನೀವು.
ಏನ್ ಹೇಳೋದು?
ನಿಮ್ಮ ಬಾಯ್ ಫ್ರೆಂಡ್ ಇದ್ದಾರಾ?
ಇಲ್ಲ, ಅದಕ್ಕೆ ಕಷ್ಟ ಹೇಳಲಿಕ್ಕೆ. ಹುಡುಗನಿಗೆ ಹೇಳ್ಬೇಕಲ್ಲ,
ಹ್ಞೂ ಹುಡುಗನಿಗೆ ನೀವು ಹೇಳಿ, ನೀವೇನು ಕರಿತೀರಾ ಅಂತ ಹೇಳಿ.
ಅಂದ್ರೆ ಬರೀ ಕನ್ನಡದಲ್ಲಿ ಅಥವಾ ಇಂಗ್ಲಿಷ್?
ಹಾಂ, ನೀವೇನು ಕರಿತೀರಾ ಅಂತ ಹೇಳಿ, ಅಥವಾ ನಿಮ್ಮನ್ನ ಏನಂತ ಕರೀತಾರೆ ಅಂತ ಹೇಳಿ ಕನ್ನಡದಲ್ಲಿ.
ಸದ್ಯಕ್ಕೆ ಬಾಯ್ ಫ್ರೆಂಡ್ ಇಲ್ಲ, ಬಾಯ್ ಫ್ರೆಂಡ್ ಇಲ್ಲ, ಹೇಗೆ ಕರೆಯೋದು? ಅಂದ್ರೆ ಜನರಲ್ ಆಗಿ ಹೇಳ್ತೀನಿ ಬೇಕಾದ್ರೆ.
ಹಾಂ, ಹೇಳಿ ಹೇಳಿ ಹೇಳಿ, ಕೇಳಿಸ್ಕೊಂಡಿರ್ತೀರಾ, ನೋಡಿರ್ತೀರಾ.
ಅಂದ್ರೆ ಇಂಗ್ಲೀಷಲ್ಲಿ ಹೇಳ್ಬೇಕಾ?
ಹಾಂ, ಇಂಗ್ಲೀಷಲ್ಲಿ ಹೇಳಿ.
ಬೇಬಿ,
ಆಮೇಲೆ
ಹನಿ, ಪ್ರಿನ್ಸ್,
ಓಕೆ, ಸುಮಾರು ಇನ್ನೆರಡು.
ಸುಮಾರಿದೆ. ಇನ್ನೆರಡು
ಹ್ಞೂ
ಏನ್ ಹೇಳೋದು?
ನೋಡಿ ನೋಡಿ, ಏನು ಹೇಳೋದು?
ಅಯ್ಯೋ, ಏನೋ ಹೇಳ್ತಾರೆ, ಈಗ ಸದ್ಯಕ್ಕೆ ಬರ್ತಾ ಇಲ್ಲ ಯಾವುದು.
ನಾನು ಕರೆಕ್ಟಾಗಿ ಮಾಡ್ತಿದ್ದೇನಾ? ನೀವು ವರ್ಕೌಟ್ ಮಾಡಿದರೆ ನಿಮ್ಗೆ ನೆನಪಾಗುತ್ತೆ.
ಅದೇ
ಹ್ಞೂ, ನಂಗೆ ನೋಡ್ಕೊಳಕ್ಕಿಲ್ವೇ?
ಸೋಲ್ಮೇಟ್, ಸೋಲ್ಮೇಟ್, ಮೈ ಹಬ್ಬಿ.
ಅಬ್ಬಾ, ಹಾಂ, ಕರೆಕ್ಟ್. ಹಬ್ಬಿ ಮದುವೆ ಆದಮೇಲೆ ನಾನು ಹೇಳಿದ್ದು ಪ್ರೀತಿಸೋರ್ಗೆ ಆಗಲೇ ಕರಿಯಕ್ಕೆ ಶುರು ಮಾಡಿ.
ಅಂದ್ರೆ ಕೆಲವರು ಇರ್ತಾರೆ, ಮದುವೆ ಆಗ್ತಿಂತ ಮುಂಚೆನೆ ಹಬ್ಬಿ ಕಟ್ಟಿರ್ತಾರೆ.
ನಿಜ.
ಹೌದು.
ಓಕೆ, ಫೈನ್. ಈಗ ನೆಕ್ಸ್ಟ್ ಕ್ವೆಶನ್ಗೆ ಹೋಗೋಣ. ಇಂಕೆ ಇಲ್ದಿರೋ ಪೆನ್ ಯಾವುದು?
ಇಂಕೆ ಇಲ್ದಿರೋ ಪೆನ್.
ಪೆನ್. ನಿಮ್ಮ ಜೆಲ್ ಪೆನ್ನು, ಆ ಪೆನ್, ಈ ಪೆನ್ನೆಲ್ಲ ಹೇಳಂಗಿಲ್ಲ, ಅದು ಎಲ್ಲದಕ್ಕೂ ಇಂಕ್ ಬೇಕು.
ಇಲ್ಲ ಇಲ್ಲ, ಇದಕ್ಕೆ ಇಂಕೆ ಇಲ್ದಿರೋ ಪೆನ್. ಅಯ್ಯೋ, ಸೋತೆ ನಾನು, ಹೇಳಿ.
ಹೇಳಿ ಹೇಳಿ. ಅದೇ ಇಂಕ್ ಖಾಲಿಯಾಗಿರೋ ಪೆನ್ನು.
ಅಯ್ಯೋ ದೇವ್ರೆ.
ಇಷ್ಟು ಈಸಿ. ಆಮೇಲೆ ಮ್ಯಾಥಮೆಟಿಕ್ಸು ಹೆಂಗೆ ನಿಮಗೆ ಲೆಕ್ಕಾಚಾರ ಎಲ್ಲ?
ಪರವಾಗಿಲ್ಲ, ಒಂದು ಲೆವೆಲಲ್ಲಿ.
ಹಾಂ, ಹೌದಾ? ಚೆನ್ನಾಗಿ ಸ್ಕೋರ್ ಮಾಡ್ತಿದ್ರಾ?
ಹೌದು.
ಓಕೆ, 2000 + 40 ಎಷ್ಟು?
2040,
ಪ್ಲಸ್ 40 ಎಷ್ಟು?
2080,
+10
2090, 2100,
+10. Very nice. Actually ಏನು ಗೊತ್ತಿದ್ದಕ್ಕೆ ಆನ್ಸರ್ ಏನು ಬರುತ್ತೆ ಹೇಳಿ ನೋಡೋಣ. ಸುಮ್ಮನೆ ಜನರಲ್ ಆಗಿ 3000.
3000 ಅಂತ ಹೇಳ್ತಾರೆ
ಏ ಭಾರಿ ಲೆಕ್ಕ, ಸಿಕ್ಕಾಪಟ್ಟೆ ಲೆಕ್ಕಾಚಾರಪ್ಪ ನಿಮ್ಮದು.
ಎಲ್ಲರೂ. 3000 ಅಂತಾರೆ. ನಾನು ಸ್ವಲ್ಪ ಮ್ಯಾಥಮೆಟಿಕ್ಸ್ ಅಲ್ಲಿ ಜಾಸ್ತಿ ಸ್ಕೋರ್ ಮಾಡೋದು.
Very nice, very nice. ಮಾರ್ಕೆಟಿಂದ ಇದನ್ನ ತರುವಾಗ ಗ್ರೀನ್ ಕಲರ್ ಇರುತ್ತೆ, ಹಸಿರು.
ಹಾ,
ತಂದ ಮೇಲೆ ಹೆಣ್ಮಕ್ಳು ಬಳಸಿದ ಮೇಲೆ ಅದರ ಬಣ್ಣ ಬದಲಾಗುತ್ತೆ, ಕೆಂಪಾಗುತ್ತೆ. ಏನದು? ಹೆಣ್ಮಕ್ಳೇ ಜಾಸ್ತಿ ಬಳಸೋದು.
ಮೆಹಂದಿನ?
ಅಯ್ಯೋ ಹೌದು.
ಅಯ್ಯೋ, ಓ ಸ್ಟೋನ್ಸ್.
ನಿಮ್ಗೆ ಈಗ ಗೊತ್ತಾಗ್ತಿದ್ಯಾ? ಏ ನಾನು ಎಷ್ಟು ಶಾರ್ಪ್ ಇದೆ, ಸ್ಮಾರ್ಟ್.
ಎಸ್, ಮಾಡಿದ್ದೀನಿ ಅಂತ.
ಆಯ್ತು, ಕಾರು ರೈಟ್ ತಿರುಗಿದಾಗ ಯಾವ ಟೈರು ಚಲಿಸಲ್ಲ?
ನಮ್ದು ಕಾಲು ಕಾರ್.
ಕಾರಲ್ಲಿ ಟೈರ್ ಕಾರು ರೈಟಿಗೆ ತಗೊಂಡಾಗ, ರೈಟಿಗೆ ತಿರುಗಿಸಿದಾಗ, when you take right turn, ಯಾವ ಟೈರ್ ಚಲಿಸಲ್ಲ?
ಹಾ, ಯಾವ? ಹಾ ಹಾ,
I mean move ಆಗಲ್ಲ.
ಟೈಯರ್ ಎಲ್ಲ ಟೈರ್ಸ್, ನಮ್ಮ ಟೈರ್ಸ್ ಸುತ್ತಲ್ವ?
ಕಾರ್ ನೋಡಿ, ಹೆಣ್ಮಕ್ಳ ಫಸ್ಟ್ ಟೈರ್, ಈ ಟೈರ್ ಅಲ್ಲ, ನಾನು ಕಾರ್ ಟೈರೇ ಕೇಳಿದ್ದೆ.
ಹೌದಾ? ಅದಲ್ವಾ?
ಅದರಲ್ಲಿ ಯಾವ ಟೈರ್
ಕಾರ್ ಟೈರ್, ಟೈರ್ ಇಲ್ಲ, ಎಲ್ಲ ಟೈರ್ ತಿರುಗುತ್ತಾ ಅಂತ.
ಹೇಳಿ, ಯಾವ್ದು ತಿರ್ಗಲ್ಲ? ಕಾರ್ ಟೈರ್ ತಿರುಗಿಸ್ತಾ ಇರೋ ರೈಟ್ಗೆ.
ಟೈರೇ ಅಲ್ಲ, ಕಾರಿನ ಟೈರೇ ಅಲ್ಲ. ಅದೇ ಇವಾಗ ಯೋಚನೆ ಮಾಡ್ತಾರೆ, ಎಲ್ಲ ತಿರುಗುತ್ತೆ.
ಹಾಂ, ಡಿಕ್ಕಿಲಿ ಇಟ್ಟಿರ್ತಾರಲ್ಲ, ತಿರ್ಗಲ್ಲ.
Stepney, stepney.
ಕುಡಿಯೋಕ್ಕಾಗೋ ಇಂಗ್ಲೀಷ್ ವರ್ಡ್ ಯಾವುದು?
ಕುಡಿಯೋ
ಕುಡಿಯೋಕ್ಕಾಗೋ ಇಂಗ್ಲೀಷ್ ವರ್ಡ್ ಯಾವುದು? ಡ್ರಿಂಕ್ ಮಾಡೋಕ್ಕಾಗೋ ಇಂಗ್ಲೀಷ್ ವರ್ಡ್.
ಇಂಗ್ಲಿಷ್. ಅಯ್ಯೋ, ಡ್ರಿಂಕ್ ಮಾಡೋಕ್ಕಾಗೋ ಇಂಗ್ಲಿಷ್ ವರ್ಡ್ ವಾಟರ್. ತುಂಬ ಲೇಮ್ ಆಯ್ತಾ?
ಹೇಳಿ.
Wanted tea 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 ಅದೊಂದು.
T. ಆ. T. ಆ.
ಓಕೆ, ಮರ ಹಾಗೆ ಬ್ಯಾಂಕ್ಗೆ ಒಂದು ಕಾಮನ್ ಥಿಂಗ್ ಇದೆ, ಏನದು?
ಹಾ.
ಮರ ಹಾಗೆ ಬ್ಯಾಂಕ್ಗೆ ಕಾಮನ್ ವಿಚಾರ ಏನು? ಕಾಮನ್ ಆಗಿ ಏನೋ ಒಂದಿದೆ ಎರಡು. ಮರ ಹಾಗೆ ಬ್ಯಾಂಕ್ಗೆ.
ಮರ ಅಂಡ್ ಬ್ಯಾಂಕ್.
ಈ ಸಿಕ್ಕಾಪಟ್ಟೆ ಶಾರ್ಪ್ ಇದ್ದೀರಾ ನೀವು, ಒಂದು ನಂಗೆ ಗೊತ್ತಾಗಿದೆ.
ಹೌದು, ಕಣ್ಬಿತ್ತು.
ಹೌದು,
ಹೇಳಿ ಬ್ಯಾಂಕಪ್ಪ.
ಥಿಂಕ್ ಥಿಂಕ್ ಥಿಂಕ್. ಬ್ಯಾಂಕು ಹಾಗೆ ಮರ ಎರಡಕ್ಕೂ ಕಾಮನ್ ಆಗಿ ಏನಿದೆ? Think think Pavi think. ನನಗೆ ಹೇಳ್ದಂಗೆ ಆಗ್ತದೆ. ಪವಿ ಥಿಂಕ್ ಥಿಂಕ್ ಅಂದರೆ
ಬ್ಯಾಂಕ್ ಅಂಡ್ ಮರ ಇಲ್ಲ, ಹೇಳಿ.
ಹೇಳ್ಬಿಡಿ. Branch branch.
ಶೇ, ಹೌದು, ಕರೆಕ್ಟ್.
ಆಯ್ತಪ್ಪ, ನೀವು ಒಬ್ಬ ಜಿಮ್ ಟ್ರೈನರ್ ಅಲ್ವಾ? ಈ ಕ್ಯಾಲೆಂಡರಲ್ಲಿ ಇಟ್ಟಿದ್ದೀರಾ? ಎಲ್ಲ ಒಂದು ಕಡೆ ಇರುತ್ತೆ, ಇಟ್ಟಿಲ್ಲ ಇಡಿ.
ಕ್ಯಾಲೆಂಡರ್ ಇಟ್ಟಿಲ್ಲ,
ಓಕೆ, ಇಡಿ, ಆಮೇಲೆ ಹೇಳ್ತೀನಿ ಯಾಕೆ ಅಂತ.
ಇಡ್ತೀನಿ. ಹಾ ಹಾ,
ಕ್ಯಾಲೆಂಡ್ರಲ್ಲಿ ಈ ವರ್ಕೌಟ್ ಮಾಡೋರಿಗೆ ಏನೋ ಒಂದು ಸಿಗುತ್ತೆ, ಏನದು ಬೇಕಾಗಿರೋದು? ಏನೋ ಇದೆ ಕ್ಯಾಲೆಂಡರ್, ವರ್ಕೌಟ್ ಮಾಡೋರಿಗೆ ಬೇಕಿರೋದು ಏನೋ ಒಂದಿದೆ, ಏನದು?
ಕ್ಯಾಲೆಂಡರ್ ಕ್ಯಾಲೆಂಡರ್ ಅಲ್ಲ.
ನೀವು ಕೇಳಿ, ನಿಮ್ಮ ಇಲ್ಲಿ ಬರ್ತಾರಲ್ಲ ನಿಮ್ಮ PT ನಿಮ್ಮ ಕ್ಲೈಂಟ್ಸ್ ಎಲ್ರಿಗೂ ಕೇಳಿ.
ಅಯ್ಯೋ, ಕೇಳ್ತೇನೆ, ಎಲ್ಲ ಟ್ರೈನಿಂಗ್ಗಳು ಕೇಳ್ತೇನೆ, ಕೇಳಿ.
ಓಕೆ,
ಕ್ಯಾಲೆಂಡರ್ ಅಲ್ಲಿ ವರ್ಕೌಟ್ ಮಾಡೋದಕ್ಕೆ ಬೇಕಾಗಿರೋದು ಏನೋ ಇದೆ.
ಏನೋ ಇದೆ ಬೇಕು ಅವ್ರಿಗೆ.
ಕ್ಯಾಲೆಂಡರ್ ಕ್ಯಾಲೆಂಡರ್ ಗೊತ್ತಿಲ್ಲ.
ಡೇಟ್ಸ್.
ಓ ಶೇ.
ಓಕೆ, ಇದು 2 ಸಲ ಫ್ರೀಯಾಗಿ ಸಿಗುತ್ತೆ, ಆದರೆ ಮೂರನೇ ಸಲ ದುಡ್ಡು ಕೊಟ್ಟು ತಗೋಬೇಕು.
ಹಾ,
ಲಾಸ್ಟ್ ಕ್ವೆಶನ್ ನಿಮಗೆ. ನೀವು ಸಿಕ್ಕಾಪಟ್ಟೆ ಶಾರ್ಪ್ ಇದ್ದೀರಿ.
ಕಷ್ಟ ಕೇಳಿದ್ರ.
ಇಲ್ಲ, ವೆರಿ ಸಿಂಪಲ್, ವೆರಿ ಸಿಂಪಲ್.
ಎರಡು ಫ್ರೀಯಾಗಿ ಸಿಗುತ್ತೆ.
ಎರಡು ಸಲ 2 ಸಲ 2 ಟೈಮ್ಸ್ ಫ್ರೀಯಾಗಿ ಸಿಗುತ್ತೆ, ಥರ್ಡ್ ಟೈಮ್ಗೆ ದುಡ್ಡು ಕೊಟ್ಟೆ ತಗೋಬೇಕು.
ಹಾ ಹಾ ಹಾ, ತುಂಬಾ ಕಷ್ಟ ಇದೆ.
ಯಾರಿಗಾದ್ರೂ ಗೊತ್ತಾ?
ಯಾರಾದ್ರೂ ಕ್ಲೂ ಕೊಡಿ, ಕ್ಲೂ ಕೊಡಿ ಯಾರಾದ್ರೂ.
ಗೊತ್ತಾ?
ಯಾರಿಗೂ ಗೊತ್ತಿಲ್ಲ. ಸ್ವಲ್ಪ ಈಸಿ ಕೇಳ್ಬೇಕು, ಲಾಸ್ಟ್ ಕ್ವಶನ್ ಅಲ್ಲ.
ಇದು ಆ್ಯಕ್ಚುಲಿ ಲಾಸ್ಟ್ ಕ್ವೆಶನ್ನು, ತುಂಬ ಈಸಿ ಕ್ವೆಶನ್ ಕೇಳಿದ್ದೀನಿ.
ಫಸ್ಟ್ ಲೆಟರ್ ಹೇಳಿ.
ಬನ್ನಿ.
ಟಿಪ್ಸ್ ಕೊಡ್ತೀನಿ, ಫಿಟ್ನೆಸ್ ಟಿಪ್ಸ್ ಕೊಡ್ತೀನಿ. ಒಂದ್ ಲೈನ್ ಹೇಳಿ, ಒಂದ್ ಲೆಟರ್ ಹೇಳಿ.
ನನಗೆ ನಿಮ್ಮನ್ನು ಡಮ್ಮಿ ಮಾಡೋಕ್ಕೆ ಇಷ್ಟನೇ ಇಲ್ಲ.
ಅಯ್ಯೋ,
ನಾನು ಎಷ್ಟು ಫೀಲ್ ಪ್ರೌಡ್ ಆಗ್ತಿದೆ ನಿಮ್ಮ ಬಗ್ಗೆ, ಎಷ್ಟು ಪ್ರೌಡ್ ಫೀಲ್ ಆಗ್ತಿದ್ದೀನಿ. ಈಗಿರ್ಬೇಕಾದ್ರೆ ಹೇಗೆ ನಾನೇ ಆನ್ಸರ್ ಕೊಟ್ಟು, ನಾನು ಅದರಲ್ಲೂ ಈ ಚೇರ್ಮನ್ ಹೇಳ್ತೀರಾ ಅಂತ ಅನ್ಕೊಂಡೇ ಇರಲಿಲ್ಲ ನಾನು.
ಒಂದ್ ಲೆಟರ್ ಹೇಳಿ. ಹೌದಾ? ಅದಾಗೆ ಬಂದ್ಬಿಟ್ಟು.
ಹೇಳಿ ಹೇಳಿ ಹೇಳಿ. ಇಲ್ಲ, ಇನ್ನೊಂದು ಸರಿ ಅದೇ ಕ್ವೆಶನ್ ಕೇಳ್ತೀನಿ. 2 ಟೈಮ್ಸ್ ಫ್ರೀಯಾಗಿ ಸಿಗುತ್ತೆ, ಥರ್ಡ್ ಟೈಮ್ ಬೇಕು ಅಂದರೆ ದುಡ್ಡು ಕೊಟ್ಟೇ ತಗೋಬೇಕು.
ಹಾ,
ಅದು ಎಲ್ರಿಗೂ, ಇದು ಎಲ್ರಿಗೂ ಅಪ್ಲಿಕೇಬಲ್ ಆಗುತ್ತೆ, ಯಾರಿಗೇ ಆಗಲಿ, ನಿಮ್ಗಾದ್ರೂ ನನಗಾದ್ರೂ ಮೂರನೇ ಸರಿ ಬೇಕು ಅಂದರೆ ದುಡ್ಡು ಕೊಡಲೇಬೇಕು.
ನೀವೆಷ್ಟು ಫಿಟ್ ಆಗಿದ್ರು ಅಷ್ಟೇ.
ಅಯ್ಯೋ, ಗೊತ್ತಾಗ್ತಿಲ್ಲ.
ಕಾಣಿಸ್ತಾ ಇದೆ ನಿಮಗೆ ನನ್ನಲ್ಲಿ. ಈಗ ಬೆಸ್ಟ್ ಕ್ಲೂ ಕೊಡ್ತಾ ಇದ್ದೀನಿ, ನನ್ನಲ್ಲಿ ನಿಮಗೆ ಕಾಣಿಸ್ತಾ ಇದೆ ಅದು,
ನಗು,
ನಿಮ್ಮಲ್ಲೂ ನನಗೆ ಕಾಣಿಸ್ತಾ ಇದೆ. ಇಷ್ಟು ಕ್ಲೂ ಇನ್ನು ಯಾರು ಕೊಡ್ತಾರೆ?
ಸ್ಮೈಲಾ?
ನಾನು ಹೇಳ್ತಾ ಇದ್ದೀನಿ, ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ ಅಂತ. ಇದಕ್ಕಿಂತ ಇನ್ನೇನು ಕ್ಲೂ ಕೊಡಿ?
ನೀವೇನ್ ಫ್ರೀಯಾಗಿ ಕೊಡ್ತೀರಾ ಹೇಳಿ?
ಅದು ಫ್ರೀಯಾಗಿ ಸಿಗೋದೇ ಇಲ್ಲ, ಹೇಳ್ತಾ ಇದ್ದೀನಲ್ಲ. Third time, last question. ನಾನು ಇಷ್ಟೆಲ್ಲ ಕ್ಲೂ ಕೊಡು, ನಿಮ್ಮಲ್ಲೂ ನನಗೆ ಕಾಣಿಸ್ತಾ ಇದೆ, ನನ್ನಲ್ಲೂ ನೀವು ಕಾಣಿಸ್ತಿದೆ ಅಂದರೆ.
ಶೇ, ಗೊತ್ತೇ ಆಗ್ತಿಲ್ಲ. 2 ಟೈಮ್ಸ್ ಫ್ರೀಯಾಗಿ ಸಿಗುತ್ತೆ, ಆಮೇಲೆ ದುಡ್ಡು ಕೊಟ್ಟೆ ತಗೊಳ್ಬೇಕು.
ಹೌದು, ಮೂರನೇ ಸರಿ ಬೇಕು ಅಂದರೆ ದುಡ್ಡು ಕೊಟ್ಟೆ ತಗೋಬೇಕಾ?
ಅಯ್ಯೋ, ಗೊತ್ತಾಗ್ತಾ ಇಲ್ಲ.
ಚೆನ್ನಾಗಿದೆಯಾ ಕ್ವೆಶನು?
ಕ್ವಶನ್ಸ್ ಸಖತ್ತಾಗಿದೆ.
ಕೇಳಿ ಆಯ್ತಾ ಇದನ್ನ?
ಕೇಳ್ತೀನಿ ಖಂಡಿತ. ಏನು ಹೇಳಿ?
ಹಲ್ಲು
ಹಲ್, ಓ ಕರೆಕ್ಟ್, ಯಾ ಯಾ, ಹಾ, ಬಿದ್ದು ಬರುತ್ತೆ, ಕರೆಕ್ಟ್ ಕರೆಕ್ಟ್, ದುಡ್ಡು ಕೊಡ್ಬೇಕು, ಕರೆಕ್ಟ್ ಕರೆಕ್ಟ್, ಆಬ್ವಿಯಸ್ಲಿ ರೈಟ್.
ಒಂದ್ಸರಿ ಬರುತ್ತೆ, ಇನ್ನೊಂದ್ಸರಿ ಬಿದ್ದು ಬರುತ್ತೆ, ಇನ್ನೊಂದ್ಸರಿ ಬೇಕು ಅಂದರೆ ದುಡ್ಡೇ ಕೊಡಬೇಕು.
ಇದು ಕಷ್ಟ ಇತ್ತು, ಚೆನ್ನಾಗಿತ್ತು, ಬಟ್ ಕಷ್ಟ ಇತ್ತು ಆನ್ಸರ್ ಮಾಡ್ಲಿಕ್ಕೆ.
ಚೆನ್ನಾಗಿತ್ತಲ್ಲ ಆದ್ರೆ? ನೋಡಿ, ನಾನು ಹೇಳ್ದೆ ನನಗೆ ಕಾಣಿಸ್ತಿದೆ, ನನಗೆ ಕಾಣಿಸ್ತಿದೆ,
ನಾನು ಏನೇನೋ ಯೋಚನೆ ಮಾಡ್ತಿದ್ದೆ.
ಕಾಣಿಸ್ತಾ ಇದೆ ಅಂದ್ರೆ
ಹೌದು
ನಿಜ ಹಿಂಗೆ. Okay, it was fun ನನಗೆ.
ಹೌದು, ತುಂಬಾ ಡ್ರಿಲ್ ಮಾಡಿದ್ರಿ ತಲೆನ.
ಹೌದಾ? ನೀವು ಬಂದವರಿಗೆಲ್ಲ ವರ್ಕೌಟ್ ಮಾಡಿ ಡ್ರಿಲ್ ಮಾಡಿ ನಂಗೆ ನೋಡಿ ಎಂಥ ಆಪರ್ಚುನಿಟಿ ಸಿಕ್ಕಿದೆ ಅಲ್ವಾ?
ಹೌದು ಹೌದು, ಇಲ್ಲಾಂದ್ರೆ
Great great opportunity, and thanks for giving me that opportunity.
Sure.
ಒಂದಷ್ಟು ಜನರಲ್ ಕ್ವೆಶನ್ಸ್ ಅಂದರೆ ನಿಮ್ಮ ಬಗ್ಗೆ ತಿಳ್ಕೊಬೇಕು ಅನ್ನೋದೊಂದಷ್ಟು ಕಾಮನ್ ಆಗಿ ಇದ್ದೇ ಇರುತ್ತೆ.
ಹಾಂ,
ಸೊ ಅದಕ್ಕೆ ನೀವು ಹೆಚ್ಚಾಗಿ ಯಾವ ಆ್ಯಪನ್ನು ಬಳಸ್ತೀರಾ?
ಇನ್ಸ್ಟಾಗ್ರಾಮ್.
Instagram. Okay, ನಿಮ್ಮ ಔಟ್ಫಿಟ್ ಕಾಸ್ಟ್ ಹೇಳಿ ಇವತ್ತಿದ್ದು.
ಇದಾ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ರಫ್ ಆಗಿ ಹೇಳ್ತೀನಿ.
ಹಾಂ ಹಾಂ,
ಇದು ಒಂದು 1700 ಇರ್ಬೋದು.
ಓಕೆ.
ಇದು ಒಂದು 1200 ಇರ್ಬೋದು ಅಷ್ಟೇ. ಎರಡೇ.
Total
Total 1600 plus 1200, 2800.
2800 outfit cost. Shoes ಹಾಕಿಲ್ಲ, ಇಲ್ಲಾಂದರೆ ಶೂಸ್ದು ಹೇಳ್ಬಿಡ್ತಾ ಇದ್ರಿ ಅಲ್ವಾ?
Shoes, ಹಾಂ, ಶೂಸ್ ಹಾಕಿ ಈಗ ತೆಗ್ದಾ?
ಈಗ ತೆಗೆದ್ರಿ, ಎಷ್ಟೊತ್ತಿತ್ತು? ಆಮೇಲೆ ಏನು ವರ್ಕೌಟ್ ಮಾಡೋಕ್ಕೆ ಇವ್ರು ಶೂಸ್ ಹಾಕೊಂಡಿಲ್ವಾ ಅಂದ್ಕೊಳ್ತಾರೆ ಅಷ್ಟೇ. ನೀವು ತುಂಬ ಬೇಗ ಎಮೋಷನಲ್ ಆಗ್ತೀರಾ?
ಇಲ್ಲ, ಆಗ್ತಾ ಇದ್ದೆ ಮುಂಚೆ, ಬಟ್ ಇವಾಗಿಲ್ಲ.
Strong.
ಮುಂಚೆ ಇತ್ತು.
So became strong, became strong.
ಹಾಂ, strong, S.
ನಿಮ್ಮ ವೀಕ್ನೆಸ್ ಏನು?
ವೀಕ್ನೆಸ್ಸು ಸ್ವಲ್ಪ ಶಾರ್ಟ್ ಟೆಂಪರ್,
ಹೌದಾ? ಸದ್ಯ ನಾನು ನಗ್ತಾ ಮಾತಾಡಿಸ್ತಿದ್ದೀನಿ ಅಷ್ಟೇ, ಇನ್ನೇನು
ಸ್ವಲ್ಪ ಶಾರ್ಟ್ ಟೆಂಪರ್. ಇಲ್ಲ ಇಲ್ಲ, ಹಂಗಲ್ಲ, ಅದು ಒಂಥರ ಶಾರ್ಟ್ ಟೆಂಪರ್ ಆ ಥರ, ಈ ಥರ ಅಲ್ಲ, ಈಗ ಬರಲ್ಲ.
ಕೇಳದೆ ಎಲ್ಲ ಕೊಟ್ಟು ಕಳಿಸ್ತೀರಾ? ಕೇಳಿಲ್ಲ ಅದೆಲ್ಲ ಕೊಟ್ಟು.
ಅಲ್ವಾ? ನಿಮ್ಗೆ ಇನ್ನೂ ಈ ಗುಡ್ ಮಾರ್ನಿಂಗ್, ಗುಡ್ ನೈಟ್ ಹೇಳೋ ಫ್ರೆಂಡ್ಸ್ ಇದ್ದಾರಾ ಕೆಲಸ ಬಿಟ್ಟು, ನಿಮ್ಮ ವರ್ಕೌಟ್ ಬಿಟ್ಟು?
ಹಾಂ, ಇದ್ದಾರೆ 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 ಇದ್ದಾರೆ. ಗುಡ್ ಮಾರ್ನಿಂಗ್ ಒಂದು every day good morning good night ಹೇಳೋರು ಒಂದು ಮೂರ್ನಾಲ್ಕು ಜನ ಇದ್ದಾರೆ.
ಎಷ್ಟು ಜನ ಇದ್ದಾರೆ? ಓಕೆ, ನೀವು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋ ಪ್ರಕಾರ ಎಲ್ರಿಗೂ ಇದು ಅನುಭವ ಆಗಿರುತ್ತೆ.
ಹಾಂ,
ನಿಮ್ಮ ಪ್ರಕಾರ ಫ್ರೆಂಡ್ಶಿಪ್ ಅಂದರೆ ಏನು? ಎಷ್ಟು ವ್ಯಾಲ್ಯೂ ಮಾಡ್ತೀರಾ ನೀವು?
ಫ್ರೆಂಡ್ಶಿಪ್ಗೆ ತುಂಬ ವ್ಯಾಲ್ಯೂ ಮಾಡ್ತೀನಿ.
ಆ್ಯಕ್ಚುಲಿ ನೀವು ಡಿ ಬಾಸ್ ಫ್ಯಾನ್ ಅಂತ ಹೇಳಿದರೆ same question D boss face ಮಾಡಿದ್ದಾರೆ, ಕೇಳಿದ್ದಾರೆ, ಇದಕ್ಕೆ ಆನ್ಸರ್ ಕೊಟ್ಟಿದ್ದಾರೆ. ಅದಕ್ಕೆ ನಾನು ನಿಮ್ಮನ್ನು ಕೇಳಿದ್ದು.
ಓಕೆ, ನನಗೆ ಫ್ರೆಂಡ್ಸ್ ಅಂದರೆ ತುಂಬ ಇಷ್ಟ. ಆ್ಯಂಡ್ ನನಗೆ ಫ್ರೆಂಡ್ಸ್ ಜೊತೆಗೆ ಹ್ಯಾಂಗ್ಔಟ್ ಮಾಡೋದು ಅಂದರೆ ತುಂಬ ಇಷ್ಟ.
ಹ್ಞೂ
ಅಂದರೆ ಅವ್ರ ಜೊತೆಗೆ ಇದ್ದರೆ ಒಂದು ಅದೊಂಥರ ಆ ಟೈಮೇ ಬೇರೆ ಥರ.
ಹ್ಞೂ
ಎಲ್ಲದನ್ನು ಎಲ್ಲ ಹತ್ರನೂ ಮನೇಲಿ ಹೇಳ್ಕೊಳಿಕ್ಕಾಗೋದಿಲ್ಲ, ಅಥವಾ ಫ್ಯಾಮಿಲಿ ಅವ್ರ ಹತ್ರ ಹೇಳ್ಕೊಳಿಕ್ಕಾಗಲ್ಲ, ಸಿಸ್ಟರ್ ಹತ್ರ ಹೇಳ್ಕೊಳಿಕ್ಕಾಗಲ್ಲ.
ಹ್ಞೂ
ಬಟ್ ಫ್ರೆಂಡ್ಸ್ ಹತ್ರ ಓಪನ್ ಆಗಿ, ಯಾಕಂದ್ರೆ ನಂದು ಕೆಲವು ಫ್ರೆಂಡ್ಸ್ ಹತ್ರ ಜಡ್ಜ್ ಏನು ಮಾಡೋದಿಲ್ಲ. So open ಆಗಿ ಅರ್ಥ ಮಾಡಿಕೊಂಡು ಆಮೇಲೆ ನಮ್ಗೆ ಸಜೆಷನ್ಸ್ ಕೊಡ್ತಾರೆ.
They try to understand. Okay,
so precious thing ಅದು.
what is your favourite quote that you follow in your life?
ತುಂಬ ಕೋಟ್ಸ್ ಇದೆ.
ಹ್ಞೂ
ಅದರಲ್ಲಿ ಮೇನ್ ಏನು ಅಂತ ಹೇಳಿದರೆ, ಅಂದರೆ only comes to this one, that never give up attitude.
ಹ್ಞೂ
ನನಗೆ ಅದು ಒಂದ್ಸತಿ ಮನಸ್ಸಿಗೆ ಬಂದುಬಿಟ್ರೆ ದಟ್ ಇದು ಮಾಡಬೇಕು ಅಂತ, ಅದು ಎಷ್ಟೇ ಟೈಮ್ ತೊಗೊಳ್ಳಿ ನಾನು ಮಾಡೇ ಮಾಡ್ತೀನಿ.
ಹ್ಞೂ
So I always believe in not giving up and staying consistent.
okay, ಇದಕ್ಕೆ ಕರೆಕ್ಟಾಗಿ ನೀವು ಆನ್ಸರ್ ಮಾಡಬೇಕು. ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟಿದೆ ಇವಾಗ at present?
ಕರೆಂಟ್ಲ ಈಗ ಒಂದು ಅಕೌಂಟಲ್ಲಿ ಒಂದು 40,000 ಇರ್ಬೋದೇನೋ ಅಷ್ಟೇ.
Current right now, right now. Are you happy with that?
ಹಾಂ, ಓಕೆ. ಈಗ ಇಷ್ಟೆಲ್ಲ ಇದಕ್ಕೆ ಹಾಕಿದೆಲ್ಲ ಜಿಮ್ಗೆ.
Money brings happiness?
Not fully, but to some extent yes.
Okay,
ಈಗ ನೀವು ಏನೇ ಮಾಡಬೇಕು ಅಂದ್ರೇನು ದುಡ್ಡು ಬೇಕೇ ಬೇಕು.
ಹೆಂಗೆ? ಹ್ಞೂ ಹ್ಞೂ
ನೀವು ಈಗ ಚೆನ್ನಾಗಿ ಬಟ್ಟೆ ಹಾಕೊಳ್ಬೇಕಾದ್ರೆ ದುಡ್ಡು ಬೇಕು, ಹೊರಗೆ ಹೋಗ್ಬೇಕು ಅಂದ್ರೆ ದುಡ್ಡು ಬೇಕು, ತಿನ್ಬೇಕು ಅಂದ್ರೆ ಬೇಕು, ಚೆಂದ ಕಾಣಬೇಕು ಅಂದ್ರೆ ಎಲ್ಲದಕ್ಕೂ ದುಡ್ಡು ಬೇಕು.
ಹ್ಞೂ
To some extent yes.
ಹ್ಞೂ
Not money is everything, but to some extent money makes you happy ಅಷ್ಟೇ.
Thank you. And ನಿಮ್ಮ ಬಗ್ಗೆ ಒಂದಷ್ಟು ತಿಳ್ಕೊಂಡಿದ್ದಾಯಿತು, ನನಗಂತೂ ಖುಷಿ ಆಯಿತು.
ನನಗೂ ಖುಷಿ ಆಯಿತು.
ಹೌದಾ?
ನನ್ನಿಂದ ಇಷ್ಟೊಂದು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿದ್ದೀರಾ, ಎಲ್ರಿಗೂ ಗೊತ್ತಿರಲ್ಲ ಇದು ಎಷ್ಟೋ ಜನಕ್ಕೆ.
ಹೌದು,
ಸೊ ತುಂಬ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿದ್ದೀರಾ, thank you.
ಹೌದಾ? Actually ನಿಮ್ಮ ಬ್ಯುಸಿ ಸ್ಕೆಡ್ಯೂಲ್ ನಾವು ನೋಡ್ತಾ ಇದ್ವಿ, ಗೊತ್ತಾಗ್ತಾ ಇದೆ.
ಹಾಂ,
ಆ್ಯಂಡ್ ಈಗಷ್ಟೇ ನಾವು ಡಿಸ್ಕಸ್ ಮಾಡ್ದಂಗೆ ರೀಸೆಂಟ್ ಡೇಸಲ್ಲಿ ನೀವು ತುಂಬ ಎಂಗೇಜ್ ಆಗಿದ್ದೀರಿ.
ಹೌದು.
ನಮಗೆಲ್ಲ 24 ಅವರ್ ಸಾಕಾಗಲ್ಲ ಅಂತ ಹೇಳ್ತೀವಿ, ಯಾಕೆಂದರೆ ಅರ್ಧಕ್ಕರ್ಧ ವೇಸ್ಟ್ ಮಾಡಿರೋದೇ ಇರುತ್ತೆ ಅದರಲ್ಲಿ.
ಹಾಂ
ನೀವೆಲ್ಲನೂ ಪ್ರಾಪರಾಗಿ ಯುಟಿಲೈಸ್ ಮಾಡ್ತಾ ಇದ್ದೀರಿ ಅಂದರೆ ಅದು ಆ ಟೈಮ್ ಬೆಲೆ ನಿಮಗೆ ಗೊತ್ತಾಗಿದೆ ಅಂತ.
ಹಾಂ, correct correct correct
ನೀವು ನಿಮ್ಮ ನೋಡಿದ ಮೇಲೆ, ನೀವು ಹೇಳಿದ ಮೇಲೆ ನನಗೊಂದು ಟೈಮ್ ಮ್ಯಾನೇಜ್ಮೆಂಟ್ ತುಂಬ ಇಂಪಾರ್ಟೆಂಟ್ ಅಂತ.
correct correct, very important.
ಮತ್ತು ಕಳೆದೋಗಿದ್ದ ಟೈಮು ಮತ್ತೆ ನಮಗೆ ವಾಪಸ್ ಬರಲ್ಲ.
ವಾಪಸ್ ಬರಲ್ಲ.
ಒಳ್ಳೆಯ ವಿಚಾರ ನಿಮ್ಮಿಂದ ತಿಳ್ಕೊಂಡಿದ್ದಾಯಿತು. ಆ್ಯಂಡ್ ಇನ್ನೊಂದು, thank you so much ನಿಜವಾಗ್ಲೂ.
Thank you, thank you so much ಬಂದು ಇಂಟರ್ವ್ಯೂ ಮಾಡಿ. ನನ್ನ ಎಷ್ಟೋ ಜನ ವ್ಯೂವರ್ಸ್ಗೆ ಅಥವಾ ಫ್ಯಾನ್ಸ್ಗೆ ಗೊತ್ತಿಲ್ಲ ಇದು ನನ್ನ ಬಗ್ಗೆ.
ಹೌದು ಹೌದು,
ಸೊ ಅದನ್ನೆಲ್ಲ ಎಲ್ಲರಿಗೂ ಗೊತ್ತಾಗೋ ಥರ ಮಾಡಿದ್ದಕ್ಕೆ thank you, thank you, thank you, thank you so much,
thank you so much and all the very best. So ನಾನು ಆಗಲೇ ಹೇಳ್ದಂಗೆ definitely I feel so proud of you and all the best. ಒಳ್ಳೆ ಸಕ್ಸಸ್ ಸಿಗಲಿ ನಿಮಗೆ.
thank you, thank you so much.
ಎಸ್, ನೋಡಿದ್ರಲ್ಲ, ಇವತ್ತು ನಮ್ಮ fit and fine ಪ್ರೋಗ್ರಾಮೇ ಒಂಥರ ಸ್ಪೆಷಲ್ ಅಂತ ಓಪನಿಂಗಲ್ಲೇ ಹೇಳಿದೆ. ಇಡೀ ಪ್ರೋಗ್ರಾಮ್ ನೋಡಿದವರು ನಿಮಗೂ ಕೂಡ ಅನ್ಸಿರುತ್ತೆ, yes, it is very special ಅಂತ. ಸೊ ಈ ವಿಚಾರ ಅಂದರೆ pavi padukone ಅವ್ರ ಬಗ್ಗೆ ಸಿಕ್ಕಿದಂಥ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋ ಶೇರ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಮತ್ತೊಮ್ಮೆ ಸ್ಪೆಷಲ್ ಗೆಸ್ಟ್ ಜೊತೆ ಫಿಟ್ ಆ್ಯಂಡ್ ಫೈನಲ್ಲಿ ನಾನು ಮತ್ತೆ ಬರ್ತೀನಿ. Thank you.